ಇರಬೇಕಲ್ಲ, ಅದರ ಕಥೆ ಏನು ಅಂತ ಕೂಡ ಒಂದು ವಿಚಾರ ಇದೆ. ಟೂ ತೌಸಂಡ್ ಏಯ್ಟೀನಲ್ಲಿ ಉಗ್ರಪ್ಪನವ್ರು ಕೊಟ್ಟಂಥ ವರದಿ ಇದೆಯಲ್ಲ, ಬೆಚ್ಚಿ ಬೀಳಿಸುವಂಥ ವರದಿ ಇದು. ಹತ್ತು ವರ್ಷಗಳಲ್ಲಿ ಮಂಗಳೂರಲ್ಲಿ ನಡೆದಂಥ ಅತ್ಯಾಚಾರ ಪ್ರಕರಣವೇ ನೂರ ಇಪ್ಪತ್ತೊಂಬತ್ತು, ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಆರುನೂರ ಒಂದು, ಮಕ್ಕಳ ಮೇಲಿನ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಆ ಕೇಸ್ಗಳು ಐವತ್ತು ಅಂತ ವರದಿ ಬರ್ತಾ ಇದೆ. ಮಂಗಳೂರು ಭಾಗದಲ್ಲಿ ಕಾಣೆಯಾದ ಮಕ್ಕಳ ಸಂಖ್ಯೆ ನಾನ್ನೂರ ತೊಂಬತ್ತೊಂಬತ್ತು, ಮಕ್ಕಳು ಕಾಣೆನೇ ಆಗಿಬಿಟ್ಟಿದ್ದಾರೆ. ಮಹಿಳೆಯರು ಕಾಣೆಯಾದ ಬಗ್ಗೆ ವರದಿಯಲ್ಲಿ ಆರುನೂರ ಎಂಟು ಅಂತ ಹೇಳಿ ಇಲ್ಲಿ ಒಂದು ಕಡೆ ದಾಖಲಾಗಿದೆ. ಇಲ್ಲಿ ಟೂ ತೌಸಂಡ್ ಏಯ್ಟೀನಲ್ಲಿ ಉಗ್ರಪ್ಪನವರು ಕೊಟ್ಟಂತಹ ವರದಿ ಇದು. ಹತ್ತು ವರ್ಷಗಳಲ್ಲಿ ಮಂಗಳೂರಲ್ಲಾಗಿರ್ತಕ್ಕಂಥ ರೇಪ್ ನೂರ ಇಪ್ಪತ್ತೊಂಬತ್ತು, ನೂರ ಇಪ್ಪತ್ತೊಂಬತ್ತು ರೇಪ್ ಆಗುತ್ತೆ. ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣ ಆರುನೂರ ಒಂದಿದೆ. ಸೊ ಈ ವಿಚಾರದಲ್ಲಿ ಅವರ ಒಂದು ಅಬ್ಸರ್ವೇಷನ್ಸ್ ಏನೇನು, ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಇದೀಗ ನಮ್ಮನ್ನು ಸ್ವತಃ ವಿ ಎಸ್ ಉಗ್ರಪ್ಪನವರೇ ಜಾಯ್ನ್ ಆಗ್ತಾ ಇದ್ದಾರೆ. ಅತ್ಯಾಚಾರ ತಡೆ ಸಮಿತಿ ಅಧ್ಯಕ್ಷರಾಗಿದ್ದರು ಅವರು. ಸೊ ಅವ್ರನ್ನೇ ನಾನು ಮಾತಾಡಿಸ್ಬಿಡ್ತು. ಉಗ್ರಪ್ಪನವರೇ, ಸ್ವಾಗತ ನಿಮಗೆ ಈ ಒಂದು ಮಾತುಕತೆಗೆ.
ಹಾಂ, ನಮಸ್ಕಾರ.
ಉಗ್ರಪ್ಪನವ್ರು, ಈಗ ಈ ನೀವೊಂದು ವರದಿ ಕೊಟ್ಟಿದ್ರಿ, ಈಗ ಈ ವರದಿ ಇದೀಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಕಾರಣ ಇಷ್ಟೇ, ಒಬ್ಬ ಅನಾಮಿಕ ಒಬ್ಬ ಬಂದಿದ್ದಾನೆ, ಅನಾಮಿಕ ಬಂದು ನಾನು ಅನೇಕ ಹೆಣಗಳನ್ನು ನಾನು ಹೂತಿದ್ದೀನಿ ಹಾಗೆ ಹೀಗೆ ಅಂಥೇಳಿ ಆ ಮನುಷ್ಯ ಒಂದಷ್ಟು ಮಾತಾಡಿದ್ದಾನೆ.
ಹ್ಞೂ
ಇದಕ್ಕೆ ಸಂಬಂಧಪಟ್ಟಂತೆಯೇ ಎಸ್ ಐ ಟಿ ರಚನೆ ಆಗಿದೆ. ನಿಮ್ಮ ಅಧ್ಯಯನ ಕಾಲದಲ್ಲಿ ತಾವೇನು ಕಂಡ್ರಿ, ಏನು ಗಮನಿಸಿದ್ರಿ ಅಂತ ಉಗ್ರಪ್ಪನವರೇ?
ಹ್ಞೂ ಇದಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ, ಯಾವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊದಲನೇ ಸಾರಿ ಸಿ ಎಮ್ ಆದಂಥ ಸಂದರ್ಭದಲ್ಲಿ,
ಹ್ಞೂ ಹ್ಞೂ
ಸೊ ಬೆಂಗಳೂರಲ್ಲಿ ಮತ್ತು ಇತರ ಭಾಗಗಳಲ್ಲಿ ಈ ಅತ್ಯಾಚಾರಗಳು ಮಕ್ಕಳ ಮೇಲೆ, ಹೆಂಗಸರ ಮೇಲೆ ಭಾಳಷ್ಟು ದೌರ್ಜನ್ಯಗಳು ನಡೀತಾ ಇತ್ತು. ಆ ಹಿನ್ನೆಲೆಯಲ್ಲಿ ಒಂದು ಕಮಿ ಕಮಿಟಿಯನ್ನು ಮಾಡಿದ್ರು. ಆ ಕಮಿಟಿಯ ನೇತೃತ್ವವನ್ನು ಸನ್ಮಾನ್ಯ ಎಂ ಸಿ ನಾಣಯ್ಯನವರು ಪ್ರಾರಂಭದ ದಿನಗಳಲ್ಲಿ ಅದರ ನೇತೃತ್ವವನ್ನು ವಹಿಸಿದ್ದರು.
ಹ್ಞೂ
ಸೊ ಅವರು ಕಾರಣಾಂತರಗಳಿಂದ ಒಂದು ವರ್ಷದಲ್ಲಿ ಅಲ್ಲ, ಒಂದೆರಡು ತಿಂಗಳಲ್ಲಿ ಅವರು ರಾಜೀನಾಮೆಯನ್ನು ಕೊಟ್ಟರು.
ಹ್ಞೂ ಹ್ಞೂ
ಆ ರಾಜೀನಾಮೆ ಕೊಟ್ಟಂಥ ಸಂದರ್ಭದಲ್ಲಿ ನನ್ನ ಮೇಲೆ ಆವತ್ತಿನ ಮುಖ್ಯಮಂತ್ರಿಗಳು, ಇವತ್ತು ಅವರೇ ಮುಖ್ಯಮಂತ್ರಿಗಳಿದ್ದಾರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ನನ್ನ ಮೇಲೆ ಒತ್ತಡ ತಂದು ಇದರ ಜವಾಬ್ದಾರಿಯನ್ನು ನೀವು ಹೊರಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾನು ಈ ಜವಾಬ್ದಾರಿಯನ್ನು ಒತ್ತುಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಈ ಒತ್ತುಕೊಂಡಂಥ ಹಿನ್ನೆಲೆಯಲ್ಲಿ ಸೊ ನಾನು ರಾಜ್ಯವ್ಯಾಪಿ ಪ್ರವಾಸ ಮಾಡಿ ಸುಮಾರು ನನ್ನ ನೇತೃತ್ವದ ಸಮಿತಿಗೆ ಸುಮಾರು ಮೂವತ್ತೊಂಬತ್ತು ಜನ ಮೆಂಬರ್ಸ್ ಇದ್ದರು. ಅದರಲ್ಲಿ ಎಮ್ ಎಲ್ ಎಗಳಿದ್ದರು, ಎಮ್ ಎಲ್ ಸಿಗಳಿದ್ದರು, I A S, I P S officers ಇದ್ದರು, ವಿವಿಧ ಸಂಘಟನೆಗಳ ಯಾರು ಹೋರಾಟಗಾರರಿದ್ದರು ಅವರು ಸಹ ಅದರಲ್ಲಿ ಇದ್ದರು.
ಹ್ಞೂ
ಸೊ ಇದ್ದಂಥ ಸಂದರ್ಭದಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಸೊ ನಾವುಗಳೆಲ್ಲ ಸೇರಿ ರಾಜ್ಯವನ್ನು ಪ್ರವಾಸ ಮಾಡಿ, ರಾಜ್ಯದಲ್ಲಿ ಪ್ರವಾಸ ಮಾಡಿದಂಥ ಹಿನ್ನೆಲೆಯಲ್ಲಿ ಸೊ ರಾಜ್ಯದಲ್ಲಿ ನಡೀತಾ ಇದ್ದಂಥ ಯಾವೆಲ್ಲ ಅತ್ಯಾಚಾರಗಳಿದ್ದಾವೆ, ಅನ್ಯಾಯಗಳು, ಅನಾಚಾರಗಳಿದ್ದಾವೆ, ಇದರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸ್ತಕ್ಕಂಥ ಜಿಲ್ಲಾ ಆಡಳಿತದ ಮಟ್ಟದಲ್ಲಿ ಸೊ ನಾವು ಸಭೆಗಳನ್ನು ಮಾಡೋದ್ರ ಮೂಲಕ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ವಿ.
ಹ್ಞೂ ಹ್ಞೂ
ಮಾಹಿತಿಯನ್ನು ಸಂಗ್ರಹಿಸುವಂಥ ಸಂದರ್ಭದಲ್ಲಿ ಸೊ ಕೆಲವು ನಾನು ಅದೇ ಸಂದರ್ಭದಲ್ಲಿ ಮಂಗಳೂರಿಗೆ ಒಂದು ಸಾರಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ,
ಹ್ಞೂ
so I think that that was on twenty third ಅಂತ ಕಾಣುತ್ತೆ, twenty third March two thousand sixteen.
ಹ್ಞೂ
ಆಗ ಜಿಲ್ಲಾ ಆಡಳಿತದ ಪರವಾಗಿ ಡಿ ಸಿ ಇರ್ಬೋದು, ಪೊಲೀಸ್ ಕಮಿಷನರ್ ಇರ್ಬೋದು, ಜಿಲ್ಲಾ ಪೊಲೀಸ್ ಎಸ್ ಪಿ ಇರ್ಬೋದು, ಇವರೆಲ್ಲರೂ ಸಹ ಸೊ ನಮ್ಮ ಮುಂದೆ ಮಾಹಿತಿ ಕೊಡಬೇಕಾದ್ರೆ ಸೊ ಕೆಲವು ಮಾಹಿತಿಗಳನ್ನು ನಮಗೆ ಕೊಟ್ಟರು.
ಹ್ಞೂ
ಕೊಟ್ಟ ಅದರಲ್ಲಿ ಆವಾಗ ಒಬ್ಬರು ಶೇಖರ್ ಅನ್ನುವಂಥ ಸಿ ಪಿ ಎಂ ಕಾರ್ಯಕರ್ತ
ಹ್ಞೂ
ಅಕ್ಟೋಬರ್ ಒಂಬತ್ತನೇ ತಾರೀಕು ಎರಡು ಸಾವಿರದ ಹನ್ನೆರಡು
ಹ್ಞೂ
ಸೊ ಅಲ್ಲಿ ಆ ಬೆಳ್ತಂಗಡಿ ತಾಲ್ಲೂಕಿನಲ್ಲಿ ಸೌಜನ್ಯ ಕೇಸು ಏನಾಗಿತ್ತು, ಆ ಹುಡುಗಿಯ ಕೊಲೆ ಆಗಿತ್ತು, ಅದರ ಬಗ್ಗೆ ಅವರು ಪ್ರಸ್ತಾಪ ಮಾಡ್ತಾ ಅವ ಅವರು ಹೇಳ್ತಾರೆ, ಸುಮಾರು ಐನೂರಕ್ಕೂ ಹೆಚ್ಚು ಅಸಹಜ ಸಾವುಗಳು ಆ ಭಾಗದಲ್ಲಿ ನಡೀತಾ ಇದ್ದಾವೆ ವರ್ಷಕ್ಕೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಕ್ರಮ ಜರುಗಿಸಬೇಕು ಅನ್ನುವಂಥ ಮಾತನ್ನು ಅವ್ರು ಹೇಳಿದಂಥ ಹಿನ್ನೆಲೆಯಲ್ಲಿ
ಹ್ಞೂ
ಹೇಳಿದಂಥ ಸಂದರ್ಭದಲ್ಲಿ ಆವಾಗ ನಾನು ಪೊಲೀಸ್ನವ್ರು ಕೇಳಿದೆ, ಆಗಿದ್ದಂಥ ಅಧಿಕಾರಿಗಳು, ನಮ್ಮ ಮುಂದೆ ಇದ್ದಂಥ ಅಧಿಕಾರಿಗಳು ಏನು ಹೇಳಿದ್ರು ಅಂತಂದರೆ, ಸರ್ ನಾನ್ನೂರು ಐನೂರು ಇಲ್ಲ, ಕನಿಷ್ಠ ಕನಿಷ್ಠ ವರ್ಷಕ್ಕೆ ನೂರಾದರೂ ಸಹ ಆ ರೀತಿಯ ಸಾವುಗಳು ಆಗ್ತವೆ ಅನ್ನುವಂಥ ಮಾತನ್ನು ಸೊ ಅಲ್ಲಿದ್ದಂಥ ಪೊಲೀಸ್ ಅಧಿಕಾರಿಗಳು ಸಮಿತಿಗೆ ಕೊಟ್ಟಂಥ ಹಿನ್ನೆಲೆ.
ಓಕೆ ಹ್ಞೂ ಓಕೆ
ರಾಹುಲ್ ಕುಮಾರ್ ಅಂತೇಳಿ ಅಡಿಷ್ನಲ್ ಪೊಲೀಸ್ ಕ ಪೊಲೀಸ್ ಎಸ್ ಪಿ ಇದ್ದಂಥವ್ರು, ಅವರು ಸಮಿತಿ ಮುಂದೆ ಹೇಳ್ತಾರೆ, ಸರ್ ಪ್ರತಿ ವರ್ಷ ಕನಿಷ್ಠ ಕನಿಷ್ಠ ನೂರು ಅಸಹಜ ಸಾವುಗಳಾಗ್ತವೆ ಅನ್ನುವಂಥ ಮಾತನ್ನು ಅವರು ಹೇಳ್ತಾರೆ.
ಹ್ಞೂ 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 ಹ್ಞೂ
ಸೊ ಹೇಳಿದಂಥ ಹಿನ್ನೆಲೆಯಲ್ಲಿ ನಾನು ಅವ್ರು ಕೇಳಿದೆ, ಏನು ಕ್ರಮಗಳನ್ನು ಜರುಗಿಸಿದ್ದೀರಿ?
ಹ್ಞೂ
ಸೊ ಅವರು ರೈಟಿಂಗಲ್ಲಿ ಕೊಟ್ಟಂಥ ಮಾಹಿತಿಗಳನ್ನು ಸಹ ಆ ಸಂದರ್ಭದಲ್ಲಿ ಅವರ ಗಮನಕ್ಕೆ ತಂದು, ನೋಡಿ, ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು ಅರವತ್ತೊಂದು ವರದಕ್ಷಿಣೆ ಪ್ರಕರಣಗಳಾಗಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಹಿಳೆಯರ ಮೇಲೆ ದೌರ್ಜನ್ಯಗಳು ಸುಮಾರು ಏಳ್ನೂರ ಎಪ್ಪತ್ತು ಪ್ರಕರಣಗಳಾಗಿದ್ದಾವೆ. ಅತ್ಯಾಚಾರಗಳು ಸುಮಾರು ನೂರ ಆರು ಆಗಿದ್ದಾವೆ.
ಹ್ಞೂ
ಪೋಕ್ಸೋ ಕೇಸು ನೂರ ಹದಿನೆಂಟು ಆಗಿದ್ದಾವೆ. ಮಕ್ಕಳು ಕಾಣೆಯಾಗಿರುವ ಪ್ರಕರಣಗಳು ನಾನ್ನೂರ ಎರಡು.
ಹ್ಞೂ
ಸೊ ಹಾಗೆ ಮಹಿಳೆಯರು ಕಾಣೆಯಾಗಿರ್ತಕ್ಕಂಥದ್ದು ಐನೂರ ನಲವತ್ತೆಂಟು. ಈ ರೀತಿ ನೀವೇ ಕೊಟ್ಟಿದ್ದೀರಿ,
ಹ್ಞೂ
ನೀವೇ ಅಡ್ಮಿಟ್ ಮಾಡಿಕೊಂಡ ಹಾಗೆ ಒಂದು ಕಡೆ ಇಷ್ಟೆಲ್ಲ ಕ್ರೈಮ್ಗಳಾಗಿದ್ದಾವೆ.
ಓಕೆ
ಅದರ ಜೊತೆಗೆ ನಿಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಅಳಿಯ ಸಂತಾನ ಇರತಕ್ಕಂಥ ಜಿಲ್ಲೆ ಇದೆ, ಒಂದು ಹಂತದಲ್ಲಿ ಸಾವಿರ ಗಂಡು ಮಕ್ಕಳು ಜನನ ಆದರೆ
ಹ್ಞೂ ಹ್ಞೂ
ಸಾವಿರದ ಹತ್ತೊಂಬತ್ತು ಹೆಣ್ಣು ಮಕ್ಕಳು ಜನನ ಆಗುವಂಥ ಸಂದರ್ಭ ಇದ್ದಂಥದ್ದು ಇವತ್ತು ಸಾವಿರ ಗಂಡು ಮಕ್ಕಳ ನಡ ಜನನ ಆಗುವಂಥ ಸಂದರ್ಭದಲ್ಲಿ ಒಂಬೈನೂರ ನಲವತ್ತು ಮೂರು ಹೆಣ್ಣು ಮಕ್ಕಳು ಇವತ್ತು ಜನನ ಆಗ್ತಾ ಇದೆ.
ಹ್ಞೂ ಹ್ಞೂ
ಸೊ ಈ ರೀತಿಯ ಅನೇಕ ಸಮಸ್ಯೆಗಳ ಬಗ್ಗೆ ನಾನು ಅವರ ಹತ್ರ ಪ್ರಶ್ನೆ ಕೇಳಿದಾಗ ಅವರು ಉತ್ತರವನ್ನು ಕಳಿಸ್ತೇವೆ, ಕೊಡ್ತೇವೆ ಅನ್ನುವಂಥ ಕೆಲವು ಕೊಟ್ಟರು, ಕೆಲವರು ಕೊಡಲಿಲ್ಲ.
ಹ್ಞೂ ಹ್ಞೂ
ನಾನು ಆ ಕೇಳಿದೆ, ಈಗ ನೂರು ಅಸಹಜ ಸಾವುಗಳೇನು ಅಂತ ನೀವು ಹೇಳ್ತಾ ಇದ್ದೀರಿ, ಬಹುಶಃ ರಾಜ್ಯದ ಯಾವುದೇ ತಾಲೂಕಲ್ಲಿ ಈ ಪ್ರಮಾಣದಲ್ಲಿ ಅಸಹಜ ಸಾವುಗಳು ಆಗ್ತಾ ಇಲ್ಲ, ಇಲ್ಲಿ ಯಾಕೆ ಆಗ್ತಾ ಇದೆ ಅಂತ ಕೇಳಿದಾಗ ಅವರೇನು ಹೇಳಿದ್ರು ಪೊಲೀಸ್ ಅಧಿಕಾರಿ, ಸರ್ ಇಲ್ಲ, ಜೀವನದಲ್ಲಿ ಜಿಗುಪ್ಸೆ ಆಗಿರ್ತಾರೆ, ದೇವಸ್ಥಾನಕ್ಕೆ ಬರ್ತಾರೆ, ದೇವರ ದರ್ಶನ ಮಾಡಿಕೊಂಡು ಸೊ ಇವರು ಇಲ್ಲೇನೆ ಸಹ ಅವರ ಕೊನೆಯ ಉಸಿರನ್ನು ಬಿಟ್ಟಿರುವಂಥ ಪ್ರಕರಣಗಳು ಹೆಚ್ಚಿದ್ದಾವೆ ಅನ್ನುವಂಥ ಉತ್ತರವನ್ನು ಕೊಟ್ಟರು.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ನಾನು ಅವ್ರಿಗೆ ಕೇಳಿದೆ, ನೋಡಪ್ಪ, ಇದೇ ರೀತಿ ಅನೇಕ ರಿಲಿಜಿಯಸ್ ಸೆಂಟರ್ಸ್ ಅಥವಾ ಯಾತ್ರಾ ಸ್ಥಳಗಳಿದೆ, ಉದಾಹರಣೆಗೆ ತಿರುಪತಿ.
ಹ್ಞೂ
ಸೊ ತಿರುಪತಿನಲ್ಲಿ ಯಾಕೆ ಇವತ್ತು ಅಸಹಜ ಸಾವುಗಳಾಗ್ತಾ ಇಲ್ಲ,
ಹ್ಞೂ
ಅಥವಾ ಮಂತ್ರಾಲಯದಲ್ಲಿ ಯಾಕೆ ಆಗ್ತಾ ಇಲ್ಲ?
ಹ್ಞೂ
ಸೊ ಹೀಗೆ ಅನೇಕ ಕಡೆ ಹೋದಂಥ ಕಡೆಯಲ್ಲಿ ಸೌದತ್ತಿನಲ್ಲಿ ಯಾಕೆ ಆಗ್ತಾ ಇಲ್ಲ? ಈ ಪ್ರಶ್ನೆಗಳು ಕೇಳಿದಾಗ ಅವರು ಉತ್ತರ ಅಸಮಂಜಸವಾದಂಥ ಉತ್ತರವನ್ನು ಕೊಟ್ಟಂಥ ಪರಿಸ್ಥಿತಿ ಅವತ್ತಿತ್ತು.
ಹ್ಞೂ
ಅವ್ರು ಅಂತಿಮವಾಗಿ ಎರಡು ಹೇಳಿದ್ರು, ಸರ್ ಎಲ್ಲಿ ಸ್ಥಾನದ ಘಟ್ಟ ಇದೆ, ಸ್ನಾನ ಮಾಡುವಂಥ ಜಾಗ ಇದೆ, ಅಲ್ಲಿ ಹೆಚ್ಚು ಅಸಹಜ ಸಾವುಗಳಾಗ್ತವೆ ಮತ್ತು ಅದರ ಸುತ್ತಮುತ್ತಲು ಸಹಜ ಸಾವುಗಳಾಗ್ತವೆ ಅಂಥೇಳಿ ಹೇಳಿದಂಥ ಹಿನ್ನೆಲೆಯಲ್ಲಿ ನಾನು ಅವ್ರಿಗೆ ಹೇಳಿದೆ, ನೋಡಿ, ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಒನ್ ಪ್ರಕಾರ right to life and liberty is a fundamental right of a citizen.
ಹ್ಞೂ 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 ಹ್ಞೂ.
ಅದರ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಕೇಂದ್ರ, ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಆಡಳಿತ, ತಾಲೂಕು ಆಡಳಿತದ ಮೇಲೆ ಇರುತ್ತೆ, ಪೊಲೀಸ್ ಇಲಾಖೆ ಮೇಲೂ ಸಹ ಇರುತ್ತೆ. ಹಾಗಾಗಿ ನೀವು ಏನು ಕ್ರಮ